ಗೆಳೆಯರೇ, ಇವತ್ತಿನ ವಿಷಯ ಏನಂದರೆ ಅಡಿಕೆ ಒಳಗೆ ಮಿಶ್ರ ಅಡಿಕೆ ಮಿಶ್ರ ಬೆಳೆ ಅಂತ, ಅಡಿಕೆಯಲ್ಲಿ ಮಿಶ್ರ ಬೆಳೆ ಅಂತ ನೋಡಿರಿ. ಇಲ್ಲೊಂದು ಅಡಿಕೆ ಸಸಿ ಹಾಕಿದರೆ ಇಲ್ಲಿಂದಲೇ ಒಂಬತ್ತು ಅಡಿ ಜಾಗ, ಅಲ್ಲಿ ಮೂರು, ಇಲ್ಲೊಂದು ಮುಳುಗೆ ಗಿಡ, ಇಲ್ಲೊಂದು ಮುಳುಗೆ ಗಿಡ, ಇಲ್ಲಿ ಮುಳುಗೆ ಅಲ್ಲಿಗೆ ಮುಳುಗೆ ಗಿಡನ ಹಾಕಿದ್ದೀವಿ. ಇದ್ರ ವಿಶೇಷತೆ ಏನು ಅಂತಂದರೆ, ಇಲ್ಲಿ ನೀವು ಗೊಬ್ಬರ ಮುಳುಗ ಗಿಡಕ್ಕೂ ಹಾಕ್ದಂಗೆ ಆಯ್ತು, ಅಡಿಕೆ ಗಿಡಕ್ಕೂ ಔಷಧಿ ಹೊಡೆದಂಗೆ ಆಯ್ತು. ನೋಡಿರಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಮುಳುಗೆ. ಅಡಿಕೆ ಗಿಡ ನೋಡಿರಿ ಎಷ್ಟು ಚೆನ್ನಾಗಿದೆ. ಆಮೇಲೆ ಇದರಲ್ಲಿ ಕೂಡ ಮಿಶ್ರ ಬೆಳೆಯನ್ನು ಬೆಳೆದ್ರೆ ನಿಮಗೆ ತೋಟಕ್ಕೆ ಅಡಿಕೆ ಸಸಿಗೆ ಮಣ್ಣು ಹೊಡ್ಸೋಕ್ಕಾಗಿರ್ಬೋದು ಅಥವಾ ಗೊಬ್ಬರ ಹಾಕೋಕ್ಕಾಗಿರ್ಬೋದು, ಖರ್ಚಿಗೆ ಖರ್ಚು ಕಳೆಯುತ್ತೆ. ನೋಡಿರಿ ಇದ್ರ ಗೊಬ್ಬರ ಎಷ್ಟು ಗಿಡ ಎಷ್ಟು ಚೆನ್ನಾಗಿದೆ ಇದು. ಇವು ಸಣ್ಣ ಸಸಿದ ಒಂದು ಐ ಒಂದು ಆರು ಏಳು ಎಂಟು ವರ್ಷ ಇದು ಆರಾಮ ನಾವು ಬೆಳೆ ಮಿಶ್ರ ಬೆಳೆ ಮಾಡ್ಬೋದು. ನೋಡಿರಿ ನೆಲನೂ ಅಚ್ಚುಕಟ್ಟಾಗಿದೆ. ಈ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ಈ ಗಿಡ ನೋಡಿರಿ. ಆಮೇಲೆ ತೋಟ ಅಚ್ಚುಕಟ್ಟಾಗಿ ಇರುತ್ತೆ ರೈತರೇ. ಈ ಥರ ಮಿಶ್ರ ಬೆಳೆಯನ್ನು ಬೆಳೆದಾಗ ಈ ಥರ ಮಿಶ್ರ ಈ ಥರ ಮಿಶ್ರ ಬೆಳೆಯನ್ನು ಬೆಳೆದಾಗ ತೋಟ ಅಚ್ಚುಕಟ್ಟು ಆಗುತ್ತೆ. ಅದರ ಬಂದರೆ ಆದಾಯದಲ್ಲಿ ಅಡಿಕೆ ಗಿಡಕ್ಕೆ ಗೊಬ್ಬರನೂ ಹಾಕ್ಬೋದು. ಆಮೇಲೆ ನಿಮಗೆ ಖರ್ಚು ಕೂಡ ಕಳೆಯುತ್ತೆ. ಈ ಥರ ಈ ಥರ ಒಂದು ನಾವು ಪರಿಸರವನ್ನು ಬೆಳೆಸ್ದಾಗ ನೋಡಿ ಎಷ್ಟು ಕ್ಲೀನಾಗಿ ಬೆಳೆದಿದೆ. ಆಮೇಲೆ ಖರ್ಚು ಕಳೆಯುತ್ತೆ. ಇದರ ಇದು ಈಗ ಈಗ ಇದರಲ್ಲಿ ಬಂದ ಆದಾಯದಲ್ಲಿ ನೀವು ಅಡಿಕೆ ಸಸಿಗೆ ಮಣ್ಣು ಹೊಡೆಸ್ಬೋದು, ಗೊಬ್ಬರ ಹಾಕ್ಬೋದು, ಔಷಧಿ ಹೊಡೆಸ್ಬೋದು. ಒಟ್ಟಿಗೆ ಇಲ್ಲಿ ನೀವು ಇತ್ಲಾಗ ಆದಾಯನೂ ನೋಡ್ದಂಗೆ ಆಯ್ತು, ಇನ್ನೊಂದು ಕಡೆ ಅಡಿಕೆ ಸಸಿಗಳು ಬೆಳೆದಂಗೆ ಆಯ್ತು, ನೀವು ಸ್ವಲ್ಪ ಮಿಶ್ರ ಬೆಳೆಯೂ ಬೆಳೆದಂಗೆ ಆಯ್ತು. ಇದು ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ನಾನು ಗೆಳೆಯರ ಇನ್ನೊಂದು ವಿಡಿಯೋದಲ್ಲಿ ಬಾಳೆ ಅಡಿಕೆಯಲ್ಲಿ ಬಾಳೆ ಚೆನ್ನಾಗಿರೋದನ್ನು ತೋರಿಸ್ತೀನಿ ನೋಡಿ. ಇಲ್ಲೊಂದು ಆಯುರ್ವೇದಿಕ್ ಸಸಿ ಇದೆ ಗೆಳೆಯರೇ, ಇದು ಇದು ಪುನರ್ನವ ಅಂತ. ಕಾಣಿಸ್ತಿದೆಯಾ?
ಇಲ್ಲಿ ನೋಡಿರಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಈ ಥರ ಅಚ್ಚುಕಟ್ಟು ಇರುತ್ತೆ. ಅಡಿಕೆ ಸಸಿಗಳನ್ನು ಬೆಳೆಯೋಕ್ಕೆ ಕೂಡ ಅನುಕೂಲ. ಇದೆಲ್ಲ ಮಿಶ್ರ ಬೆಳೆಯನ್ನು ಬೆಳಿಬೋದು. ಇತ್ಲ ಒಂದು ಸೈಡಲ್ಲಿ ಅಡಿಕೆ ಸಸಿಗಳಿಗೆ ಔಷಧಿನೂ ಇದೇ ಕೊಟ್ಟಂಗಾಗುತ್ತೆ, ಗೊಬ್ಬರನೂ ಕೊಟ್ಟಂಗಾಗುತ್ತೆ. ಅವು ಅಡಿಕೆ ಗಿಡನೂ ಸ್ವಲ್ಪ ಚೆನ್ನಾಗಿ ಅಭಿವೃದ್ಧಿ ಆಗ್ತವೆ. ಮತ್ತು ಕೈಯಲ್ಲಿ ಮಿಶ್ರ ಬೆಳೆ ಮಾಡೋದ್ರಿಂದ ನಿಮಗೆ ರೈತರಿಗೊಂದು ಹಣಕಾಸಿನ ಅನುಕೂಲನೂ ಆಗುತ್ತೆ. ಈಗ ಅಡಿಕೆನೇ ಐದು ವರ್ಷ ತನಕ ಕಾಯ್ಕೊಂಡು ಕೂತ್ಕೊಳ್ಳೋ ಬದಲು ಒಂದು ಐದು ಆರು ಆರು ವರ್ಷ ತನಕ ನಾವು ಯಾಕೆ ಮಿಶ್ರ ಬೆಳೆಯನ್ನೇ ಬೆಳಿಬಾರ್ದು? ರೈತರು ಅಡಿಕೆನೇ ಕಾಯೋದು ಅವಶ್ಯಕತೆ ಏನಿಲ್ಲ. ಮುಂದಿನ ವೀಡಿಯೋದಲ್ಲಿ ಇನ್ನೊಂದು ಮಿಶ್ರ ಬೆಳೆ ತೋರಿಸ್ತೀನಿ. ಸಬ್ಸ್ಕ್ರೈಬ್ ಮಾಡಿ.